Hi hello, SMP vlog in Kannada. ಈ ದಿನ ಇನ್ಸ್ಟೆಂಟಾಗಿ ಯಾವ ರೀತಿ ಮಸಾಲ ಮಂಡಕ್ಕಿಯನ್ನು ಮಾಡುವುದನ್ನು ಎಂಬುದನ್ನು ಹೇಳ್ತಾ ಹೋಗ್ತೀನಿ. ತುಂಬ ಸರಳವಾಗಿ ಯಾವ ರೀತಿ 2 ನಿಮಿಷದಲ್ಲಿ ಮಸಾಲ ಮಂಡಕ್ಕಿಯನ್ನು ಯಾವ ರೀತಿ ಮಾಡೋದು ಎಂಬುದು ಹೇಳ್ತಾ ಹೋಗ್ತೀನಿ ನೋಡಿರಿ. ಮೊದಲು ಒಂದು 2 ಈರುಳ್ಳಿ, ಒಂದು ಟೊಮೊಟೊ, ಹುಳಿ ಇಲ್ಲದ ಟೊಮೊಟೊ, ಹುಳಿ ಇದ್ದರೆ ತೆಗೆದು ಬಿಡಿ ಅದನ್ನ. 2 ಟೊಮೊಟೊನ ಚಿಕ್ಕದಾಗಿ ಹೆಚ್ಚಿಕೊಂಡು ಅದನ್ನು ಪುಡಿ ಪುಡಿ ಮಾಡ್ಕೊಳ್ಳಿ. ಅದು ಹಾಗೆ ಹೆಚ್ಚಿರೋ ಪೀಸ್ಗಳು ಹಾಗೇ ಇರ್ತವೆ. ಈ ರೀತಿ ಕೈಯಿನ ಸಹಾಯದಿಂದ ಪುಡಿ ಪುಡಿಯನ್ನು ಮಾಡಿಕೊಂಡ್ರೆ ಎಲ್ಲ ಕಡೆ ಮಂಡಕ್ಕಿ ಜೊತೆ ಮಿಕ್ಸ್ ಆಗುತ್ತೆ. ಅದಾದಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಅದಾದಮೇಲೆ ಒಂದು ಟೊಮೊಟೊವನ್ನು, ಹುಳಿ ಇಲ್ಲದ ಟೊಮೊಟೊ ಇದು, ಚಿಕ್ಕದಾಗಿ ಇದು ಕೂಡ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಒಂದು ಅರ್ಧ ಕ್ಯಾರೆಟಿನ ತುರಿ ಇಷ್ಟನ್ನು ಹಾಕ್ಬಿಟ್ಟು, ಇಷ್ಟನ್ನು ಹಾಕಿ ಏನೇನು ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋ ತುಂಬ ಸರಳವಾಗಿ ಭಾಳ ಚೆನ್ನಾಗಿರ್ತವೆ ಟೇಸ್ಟು. ಹಾಗೆ ಮಾಡ್ಕೊಂಡು ಹಾಗೆ ತಿನ್ನಬೇಕು. ಅದ್ರ ಜೊತೆಗೆ ಇದು ಕರಿಬೇವಿನ ಚೂರುಗಳು ಇವು. ಮತ್ತು ಇದಾದಮೇಲೆ ನೆಕ್ಸ್ಟು ಹಾಕುವಂಥದ್ದು ನೋಡಿ, ತುಂಬ ಚೆನ್ನಾಗಿರುತ್ತೆ. 1 ಸ್ಪೂನ್ ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಅರಿಶಿಣದ ಪುಡಿ ಆದಮೇಲೆ ನೆಕ್ಸ್ಟು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೀವಿ. ಉಪ್ಪಿನ ಜೊತೆಗೆ ಒಂದು 2 ಸ್ಪೂನ್, ಅಂದರೆ 1 ಸ್ಪೂನ್ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಾನೊಂದು 2 ಸೇರು ಮಂಡಕ್ಕಿಗೆ ಮಾಡ್ತಾ ಇರುವಂಥದ್ದು ಇದು ಮಸಾಲೆ ಮಂಡಕ್ಕಿ. ಮತ್ತು ಒಂದು 2 ಸ್ಪೂನ್ ದೊಡ್ಡ ಸ್ಪೂನಲ್ಲಿ, ತುಪ್ಪದ ಸ್ಪೂನಲ್ಲಿ 2 ಸ್ಪೂನ್ ಹಸಿ ಎಣ್ಣೆನೇ ಕೂಡ ಹಾಕ್ತಾಯಿದ್ದೀವಿ. ಯಾವುದನ್ನು ಕಾಸೋದು ಬೇಡ, ಏನು ಬೇಡ, ತುಂಬ ಚೆನ್ನಾಗಿರುತ್ತೆ. ಇದು 1 ಟೀ ಸ್ಪೂನು ಕಡಲೆ ಹಿಟ್ಟು, ನಾವು ಹುರಿಗಡಲೆ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಇವನ್ನೆಲ್ಲವನ್ನು ಉಪ್ಪು ಖಾರ ಹತ್ತುವ ಹಾಗೆ ಕ್ಯಾರೆಟು ಮತ್ತು ಈರುಳ್ಳಿ ಟೊಮೊಟೊಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಒಂದು 2 ನಿಮಿಷದಲ್ಲೇ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಒಂದು 2 ಸೇರು ಮಂಡಕ್ಕಿಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಒಂದೆರಡು ಸೇರು ಮಂಡಕ್ಕಿಯನ್ನು ಹಾಕಿಬಿಟ್ಟು ನೀಟಾಗಿ ನಾವು ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಸ್ಪ್ರೆಡ್ ಆಗುವ ಹಾಗೆ ಮಂಡಕ್ಕಿಗೆ ಉಪ್ಪು ಖಾರ ನೀಟಾಗಿ ಈ ರೀತಿ ನಾವು ಕೈ ಆಡಿಸ್ಬೇಕು. ಒಂದು ಕಡೆಯಿಂದ ಎಲ್ಲ ದೊಡ್ಡ ಪಾತ್ರೆ ಇಟ್ಕೋಬೇಕು, ಹಾಗಾದರೆ ನೀಟಾಗಿ ಕೈ ಆಡಿಸ್ಲಿಕ್ಕೆ ಚೆನ್ನಾಗೆ ಇನ್ಸ್ಟೆಂಟಾಗಿ ಬೇಗನೆ ಹಸಿವಾದಾಗ ಟೀ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತವೆ. ನೀವು ಎಲ್ಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾವು ಒಂಚೂರು ಕೊತ್ತಂಬರಿ ಸೊಪ್ಪು ಮತ್ತು ಖಾರವನ್ನು ಕೂಡ, ಬೂಂದಿ ಖಾರ ಆಗಿರ್ಬೋದು, ಕಟ್ಟಿ ಖಾರ ಆಗಿರ್ಬೋದು, ಯಾವುದಿರುತ್ತೋ ಮನೇಲಿ ಆ ಖಾರವನ್ನು ಹಾಕಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ರೀತಿ ನೋಡಿರಿ ಎಷ್ಟು ಚೆನ್ನಾಗಿದೆ. 2 ನಿಮಿಷದಲ್ಲಿ ಆಗುತ್ತೆ. ಯಾವ ಸ್ಟವ್ ಆನ್ ಮಾಡೋದು ಬೇಕಿಲ್ಲ, ಏನಿಲ್ಲ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಕ್ಯಾರೆಟ್ ತುರ್ಕೊಳ್ಳೋದು ಅಷ್ಟೇ ಟೈಮ್ ಆಗೋದು. ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನೀವು ಕೂಡ ಮಾಡ್ಕೊಂಡು ತಿನ್ನಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.